ಎಂಎಲ್ಸಿ ಅನಿಲ್ ಕುಮಾರ್ ಸಾಹೇಬ್ರೆ, ನಿಮ್ಮ ಸಾಧನೆ ಏನು? ಕೋಲಾರ ಜಿಲ್ಲೆಗೆ ಏನ್ ಮಾಡಿದ್ದೀರಿ ತೋರಿಸಿ. ಶಿವನ ದೇಗುಲದಲ್ಲಿ ಆಣೆ ಪ್ರಮಾಣಕ್ಕೆ ಸವಾಲ್ ಹಾಕಿ ಎಲ್ಲಿ ಹೋದ್ರಿ? ನಾನು ಯಾರೊಬ್ಬರಿಗೂ ವಂಚಿಸಿಲ್ಲ, ಶಿವನಿಗೆ ಎಲ್ಲಾ ಸುಳ್ಳು ಆರೋಪ ಒಪ್ಪಿಸಿದ್ದೇನೆ. ಸುಳಿದೇನಹಳ್ಳಿ ಶಿವನ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಸಿಎಸ್ ವೆಂಕಟೇಶ್ ಕುಟುಂಬ ಸಮೇತ ಪೂಜಾ ಕುಟುಂಬ ಸಮೇತ ಪೂಜೆ ಸಲ್ಲಿಸಿ ಗ್ರಾಮಸ್ಥರಿಗೆ ಧನ್ಯವಾದ ತಿಳಿಸಿದ ನಂತರ ಸಿಎಸ್ ವೆಂಕಟೇಶ್ ಒಂದಷ್ಟು ಸವಾಲುಗಳನ್ನು ಹಾಕಿದ್ದಾರೆ.
ಶ್ರೀ ಮಹಾಘೋರೇಶ ಸ್ವಾಮಿ ದೇವತಾಭ್ಯೋ ನಮಃ. ಮಮ ಭಾರತ ಸಮಸ್ತಕ್ಷಯಾಯನೆ ಶುಕ್ಲಪಕ್ಷೇ ದಶಮ್ಯಾಂ ತಿಥೌ ಇಂದುವಾಸರಯುಕ್ತಾಯಾಂ
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ ಚುನಾವಣೆ ವೇಳೆ ಸಿಎಸ್ ವೆಂಕಟೇಶ್ ಟಾರ್ಗೆಟ್ ಆಗಿದ್ರು. ಅಕ್ರಮ ಆಸ್ತಿ, ನಕಲಿ ದಾಖಲೆ ಸೃಷ್ಟಿ ಅಂತ ಆರೋಪಿಸಿ ಆಣೆ ಪ್ರಮಾಣ ಸವಾಲು ಹಾಕಿದ್ದ ಎಂಎಲ್ಸಿ ಅನಿಲ್ ಕುಮಾರ್ ಇದೀಗ ಸವಾಲನ್ನ ಸ್ವೀಕರಿಸಿ ಶಿವನ ದೇಗುಲದಲ್ಲಿ ದೀಪ ಬೆಳಗಿಸಿ ಆರೋಪಗಳೆಲ್ಲ ಸುಳ್ಳು ಅಂತ ಸಿಎಸ್ ವೆಂಕಟೇಶ್ ತಿರುಗೇಟನ್ನ ನೀಡಿದ್ದು, ನಿಮ್ಮ ಸಾಧನೆ ಏನು ಅನ್ನುವಂತಹ ಕ್ವಶನ್ ಅನ್ನ ಹಾಕಿದ್ದಾರೆ.
ವಲ್ಲಭಾಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶ್ರೀವಿಷ್ಟಾಯ ನಮಃ. ಓಂ ಅಂಬಿ
ವರದಿ ಶಿವಪ್ರಸಾದ್ ಶ್ರೀನಿವಾಸಪುರ.
ನಮ್ಮ ಅನಿಲ್ ಕುಬ್ ಅನಿಲ್ ಕುಬ್ ಸಾಹೇಬರು ಎಮ್ ಎಲ್ ಸಿ ಅವರು ಆಹ್ವಾನ ಕೊಟ್ಟಿದ್ದರು. ನಿನ್ನಲ್ಲಿ ಮಡ್ಲಲ್ಲಿ ಬೆಂಕಿ ಇಲ್ಲ, ನಿನ್ನಲ್ಲಿ ತಪ್ಪಿಲ್ಲ ಅಂದರೆ ಶಿವನ ದೇವಸ್ಥಾನದ ಶಿವನ ದೇವಸ್ಥಾನದಲ್ಲಿ ಬಂದು ಆಣೆ ಪ್ರಮಾಣ ಮಾಡಲಿ ಅನ್ನೋ ವಿಚಾರ ಪ್ರಸ್ತಾಪ ಮಾಡಿದರು. ನಾನು ಕಳೆದ ಎರಡು ದಿವಸ ಹಿಂದೆ ನಮ್ಮ ಅನಿಲ್ ಕುಂಬ ಸಾಹೇಬರಿಗೆ ಆಹ್ವಾನ ಕೊಟ್ಟಿದ್ದೆ, ಬನ್ನಿ, ನೀವು ಯಾವ್ಯಾವ ಸರ್ವೆ ನಂಬರು ಯಾವ್ಯಾವ ಊರನ್ನ ಸರ್ವೆ ನಂಬರ್ನ ಇಟ್ಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದೀರಿ, ಆ ಆರೋಪಕ್ಕೆ ಶಿವನ ದೇವಸ್ಥಾನದಲ್ಲಿ ಬಂದು ನಾನು ಪ್ರಮಾಣ ಮಾಡ್ತೇನೆ, ನೀವು ಬನ್ನಿ, ಸೋಮವಾರ ಬನ್ನಿ, ಸಮಯ ನೀವು ನಿಗದಿಪಡಿಸಿ ಅಂತೇಳಿ ನಾನು ಅವ್ರಿಗೆ ಹೇಳಿದ್ದೆ. ಸಂಜೆವರೆಗೂ ಕಾತಿದ್ದೀವಿ. ಇವತ್ತು ಸಂಜೆ ಬೆಳಗ್ಗೆಯಿಂದ ಬರ್ತಾರಂತೆ, ಸಂಜೆವರೆಗೂ ಕಾತಿದ್ದೀವಿ. ಸಂಜೆ ಇವತ್ತು ಐದು ಐದುವರೆಗೆ ಪೂಜೆ ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಾನು ಇಲ್ಲಿ ನನ್ನಲ್ಲಿ ಮಡ್ಲಲ್ಲಿ ಬೆಂಕಿ ಇಲ್ಲ, ನೀವು ಹೇಳಿರೋ ಆರೋಪಗಳೆಲ್ಲ ಸುಳ್ಳು, ಚುನಾವಣೆ ಸಂದರ್ಭದಲ್ಲಿ ನೀವು ಮಾಡ್ತಾರೋಂಥ ಗಿಮಿಕ್ಸು, ರಾಜಕಾರಣ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ ಅಂತೇಳಿ ಇವತ್ತು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಮುಖೇನ ನಮ್ಮ ಕುಟುಂಬ, ನಾನು, ನಮ್ಮ ಧರ್ಮಪತ್ನಿ, ನಮ್ಮ ಮಗ ಬಂದು ಇಡೀ ಊರನ್ನೆಲ್ಲ ನಮ್ಮ ಅಕ್ಕಂದಿರು ತಾಯಂದಿರು ಆ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ನಾನು ಶಿವನಿಗೆ ಪೂಜೆ ಮಾಡಿದ್ದೇನೆ. ಇವತ್ತು ನಾನು ನೀವು ಹೇಳಿರೋ ಆರೋಪದಲ್ಲಿ ಯಾವುದೇ ಒಂದಿಷ್ಟು ಕೆಳ್ಳಷ್ಟು ಸತ್ಯ ಇದ್ದರೆ ಶಿವ ನಮಗೆ ಶಿಕ್ಷೆ ಕೊಡಲಿ, ಇಲ್ಲಾಂದರೆ ಯಾರು ಆರೋಪಗಳು ಮಾಡಿದ್ದಾರೆ ಅವ್ರಿಗೆ ಆ ಶಿವನೇ ನೋಡ್ಕೊಳ್ಳಿ ಅಂತೇಳಿ ಪೂಜೆ ಮಾಡೋ ಮುಖೇನ ನಾನು ದೀಪ ಅಂಟಿಸಿದ್ದೀನಿ. ಜ್ಯೋತಿ ಜ್ಯೋತಿ ಜ್ಯೋತಿ.